ನಿಮ್ಮ 100 ವರ್ಷದ ಇತಿಹಾಸ ಜನರಿಗೆ ತಿಳಿಸಿ. ನಾನು 100 ನಿಮ್ಮ ಸಾಧನೆ ಕೇಳ್ತಾ ಇಲ್ಲ, 10 ಸಾಧನೆ ಅಷ್ಟೇ ಕೇಳ್ತಾ ಇರೋದು. 10 ಸಾಧನೆ, ಒಂದು 4-5 ಸರಳ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಕೇಳ್ತಾ ಇರೋದು. ದೇಶದ ಐಕ್ಯತೆಗೆ ನೀವು ಮಾಡಿದ್ದೇನು? ದೇಶದ ಆರ್ಥಿಕ ಪ್ರಗತಿಗೆ ನಿಮ್ಮ ಕೊಡುಗೆ ಏನು? ದೇಶದ ಏನು ನಿಮ್ಮ ನಮ್ಮ ಜನರಿಗೆ ಏಳಿಗೆಗಾಗಿ ಏನು ಮಾಡಿದ್ದೀರಾ? ಹಿಂದುಳಿದ ವರ್ಗದವರಿಗೆ ಏನು ಮಾಡಿದ್ದೀರಾ? ದಲಿತರಿಗೆ ಏನು ಮಾಡಿದ್ದೀರಾ? ಮಹಿಳೆಯರಿಗೆ ಏನು ಮಾಡಿದ್ದೀರಾ ಹೇಳಿ. 100 ವರ್ಷದ ಇತಿಹಾಸ ಇದೆಯಲ್ಲ, ನಾ 10 ಪ್ರಮುಖವಾದಂಥ, ಹೌದಪ್ಪ ಈ ದೇಶದಲ್ಲಿ ನಾವು ಸಾಮಾಜಿಕ ಕ್ರಾಂತಿ ತಂದಿದ್ದೀವಿ ಅಂತ ಹೇಳೋದು ಒಂದು 10 ಅಂಶ ಹೇಳಿ ಸಾಕು. 52 ವರ್ಷ ಯಾಕೆ ನಮ್ಮ ರಾಷ್ಟ್ರಧ್ವಜ ಹಾರಿಸಿಲ್ಲ? ನಿಮ್ಮ ಏನು ಸಾವರ್ಕರ್ ಅಂತ ನೀವು ಲೀಡರ್ ಒಪ್ತಾ ಇರ್ತೆ ಅಂತವರು, ಅವರಿಗೆ ವೀರ್ ಬಿರುದು ಕೊಟ್ಟಿದ್ಯಾರು? ಬ್ರಿಟಿಷಿಂದ ಪೆನ್ಷನ್ ತಗೊಂಡಿದ್ಯಾ ಯಾಕೆ? ಸರಳ ಪ್ರಶ್ನೆಗಳಲ್ವಾ? ಯಾಕೆ ಸಂವಿಧಾನ ಬೇಡ ಅಂತ ಹೇಳಿ ಮನುಸ್ಮೃತಿಯೇ ನಮ್ಮ ಸಂವಿಧಾನ ಆಗ್ಬೇಕಂತ ಅವರು ಹೇಳಿಕೆ ಕೊಟ್ಟಿದ್ರು? ಯಾಕೆ ಅವರ ನಿಮ್ಮ RSS ಮ್ಯಾಗಝೀನ್ಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಋಷಿ ಅಂಬೇಡ್ಕರ್ ಅವರು ವೇದಗಳನ್ನು ಸುಟ್ಟಾಕಿ ಸಂವಿಧಾನವನ್ನು ತರ್ತಾ ಇರೋದನ್ನು ನಾವು ಒಪ್ಪಲ್ಲ ಅಂತ ಬರೆದಿದ್ದು, ಯಾಕೆ ಸಂವಿಧಾನದ ವಿರುದ್ಧ ಪ್ರೊಟೆಸ್ಟ್ ಮಾಡಿದ್ದು, ಎಲ್ಲನೂ ಹೇಳಿ ಸರ್. ನಾವು RSS ಬಗ್ಗೆ ಟೀಕೆ ಮಾಡ್ತಾ ಇದ್ದೀನಂತಲ್ಲ, ಕಾಂಗ್ರೆಸ್ ಇತಿಹಾಸ ಇದೆ. ನಾವು ಭಾಳ ಘಂಟಘೋಷವಾಗಿ ಆರ್ಥಿಕ ಸಮಾನತೆಗೆ ಏನು ಮಾಡಿದೀವಿ, ಸಮಾಜದ ಏಳಿಗೆಗೆ ಏನು ಮಾಡಿದೀವಿ, ಸ್ವಾತಂತ್ರ್ಯ ಹೋರಾಟಕ್ಕೆ ಏನು ಮಾಡಿದೀವಿ ಎಲ್ಲ ಹೇಳಿದ್ದೀವಿ. ಆಯಿತು, ನಿಮ್ಗೆ ಇಷ್ಟ ಎಲ್ಲ ಅದು ಬೇರೆ ವಿಚಾರ. ನಿಮ್ಮ ಕೊಡುಗೆ ಏನಿದೆ ಹೇಳಿ ನಮ್ಮ ದೇಶಕ್ಕೆ?
ಇಲ್ಲ, ಇದೇ ನಾರಾಯಣ ಸ್ವಾಮಿ ಅವರು ನಿಮ್ಮ ಪಕ್ಷದಲ್ಲಿದ್ದಾಗ RSS ಬೈದಿದ್ದು ನೆನಪಿದೆ.
ನೋಡಿ, ಅವ್ರ ಇತಿಹಾಸನೇ ಅವ್ರಿಗೆ ಗೊತ್ತಿಲ್ಲ ಅಂದರೆ RSS ಇತಿಹಾಸ ಹೆಂಗೆ ಗೊತ್ತಾಗ್ತದೆ? ನಿಮ್ಗೆ ನೆನಪಿದ್ರೆ ಅವ್ರು ಹೇಳಿದರು, ನಾವು ಇವ್ರು ಟಿಕೆಟ್ ಕೊಟ್ಟಿಲ್ಲ ಅದಕ್ಕೆ ನಾವು ನಿಂತಿಲ್ಲ ಅದು ಇದು ಎಲ್ಲ. ಅವ್ರು ಒಂದ್ಸರಿ ಎಲೆಕ್ಷನ್ ನಿಂತಿದ್ರು, ಎಷ್ಟು ಓಟ್ ತೊಗೊಂಡ್ರು ಕೇಳಿ ಅವರಿಗೆ. ಎಷ್ಟು ಓಟ್ ತೊಗೊಂಡ್ರು? ಅದು KCPನೋ KCR Bangarappa ಸಾಹೇಬ್ರ ಪಕ್ಷದಿಂದ ನಿಂತಿದ್ರು ಒಂದ್ಸರಿ.
ಏ ಬಿಡಿ, ಅದೆಲ್ಲ ಅವರ ಇತಿಹಾಸ ಅಥವಾ ಅವ್ರ ವೈಯಕ್ತಿಕದ ಬಗ್ಗೆ ಅಲ್ಲ. ಅವ್ರದಂತೂ ನಾನು ಹೇಳಿದ್ದೀನಿ. ಅವರು ನಾನು ಆ್ಯಕ್ಚುಲಿ ನೀವು ನನಗೆ ಇನ್ಮೇಲಿಂದ ಅವ್ರ ಬಗ್ಗೆ ಕೇಳೋಕ್ಕೆ ಹೋಗಬೇಡಿ, ಯಾಕಂದರೆ ಅವ್ರು ರಾಜೀನಾಮೆ ಕೊಟ್ಟ ಮೇಲೆ ಅವ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದೆ. ಏನಂತ ಹೇಳಿದ್ರು? ಸಾವರ್ಕರ್ ಅವರಿಗೆ ಏನು, ಸಾವರ್ಕರು ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದ ಇಲ್ಲ, ನೀವು ದಾಖಲೆ ಕೊಡಿ ಅಂತ ಕೇಳಿದ್ರು. ಕೊಟ್ಟೆ. ಆ ದಾಖಲೆಗಳ ಮೂಲ ಏನು ಅಂತ ಕೇಳಿದ್ರು. ಆ ಮೂಲಗಳನ್ನು ಕೂಡ ನಿಮಗೆಲ್ಲರಿಗೂ ಬಹಿರಂಗ ಪಡಿಸಿದೆ. ರಾಜೀನಾಮೆ ಕೊಡಬೇಕಾಗಿತ್ತಲ್ಲ ಗೌರವ ಉಳಿಸ್ಕೊಳ್ಳಿಕ್ಕೆ, ಕೊಟ್ರಾ? ಕೊಟ್ಟಿಲ್ಲ. ಅದು ಬಂದು ಇಲ್ಲಿ ನಮಗೆ ಆ ಪ್ರಾಣಿ ಈ ಪ್ರಾಣಿ ಅಂತ ಬೈದು ಮತ್ತದು ಬೇರೆ ಸಮರ್ಥನೆ ಮಾಡ್ಕೊಂಡು ಏನಂತ, ನಾನು ನಾಯಿ ಅಂತ ಹೇಳಿಲ್ಲ, ನಾಯಿ ಅಂದರೆ ನಾರಾಯಣ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ ಹೇಳ್ದವ್ರು ಅವರೇ ಅಲ್ವೇನ್ರಿ?
ನಾಳೆಗೆ ಬರ್ತೀನಿ, ನಾಳೆಗೆ ಬರ್ತೀನಿ ನಾನು. ಗುಲ್ಬರ್ಗದಲ್ಲಿದ್ದೀನಿ. ಬಾ, ಇಲ್ಲಿ ಬರ್ತಾನೆ ನಿಂಗೆ 5.
ಅವರ ಹೆಸರು ಇತಿಹಾಸನೇ ಗೊತ್ತಿಲ್ಲ ಅಂದರೆ RSS ಇತಿಹಾಸ ಗೊತ್ತಾಗ್ತದ?
ಸಿಂಗುಲರ್ ನಿಮ್ಮಪ್ಪ ಅದು ಅಂತ.
ಮಾಡಲಿ ಅವ್ರಿಗೆ ನೋಡಿ, ಅವ್ರಿಗೆ ಇಟ್ಕೊಂಡಿರೋದೇ ನಮ್ಮ ನಾಲ್ಕೈದು ಜನಕ್ಕೆ ಬೈಯೋಕ್ಕೆ, RSSಗೆ ಸೇಫ್ ಗಾರ್ಡ್ ಮಾಡೋಕ್ಕೆ. ಅವ್ರು ಎಲ್ಲ BJP ಲೀಡರ್ಸರ ಕುರ್ಚಿ ಕಾಯಂ ಯಾವಾಗಿರುತ್ತೆ ಅಂದರೆ ನಮ್ಮೆಲ್ಲರಿಗೂ ಎಷ್ಟು ದಿನ ನಮ್ಗೆ ಬೈತಾರೆ, ಎಷ್ಟು ಜೋರಾಗಿ ಬೈತಾರೆ, ಆ ಲೆಕ್ಕವನ್ನು ಕೇಶವ ಕೃಪಾ ಕೊಡೋ ತನಕ ಅವ್ರದ್ದು ಕುರ್ಚಿ ಕಾಯಂ ಇರ್ತದೆ.
ಆಯ್ತು.
Why should I bother? ಹೇಳಿ ಸರ್, ನೀವು RSS ಬಗ್ಗೆ ಡಿಬೇಟ್ ಮಾಡ್ತೀರಾ? ಇಲ್ಲಲ್ರಿ, ಸದನದಲ್ಲಿ ನಾನು ಮಾಡಿದ್ದೀನಿ. ಕಾಗೇರಿ ಅವರು ಸ್ಪೀಕರ್ ಇದ್ದಾಗ ಸಂವಿಧಾನದ ಬಗ್ಗೆ ಚರ್ಚೆಗೆ 3-4 ದಿನ ಅವಕಾಶ ಕೊಟ್ಟರು. ನನ್ನ ಭಾಷಣ ಕೇಳಿ, ಅದರಲ್ಲಿ ಅಂಕಿಅಂಶಗಳು ಇವೆ, ಇತಿಹಾಸ ಇದೆ. ನಿಮ್ಮ ಇತಿಹಾಸವನ್ನೇ ನಾನು ಓದಿರೋದು ಹೊರತು ನಮ್ಮ ನಾವು ಯಾವುದೋ ಒಂದು ವಾಟ್ಸ್ಯಾಪ್ ಯೂನಿವರ್ಸಿಟಿನಲ್ಲಿ, ಫೇಸ್ಬುಕ್ನಲ್ಲಿ ಸೃಷ್ಟಿ ಮಾಡಿದಂಥ ಇತಿಹಾಸ ಅಲ್ಲ ಅವೆಲ್ಲ, ನಿಮ್ಮ ಇತಿಹಾಸ. ಅದ್ರ ಬಗ್ಗೆ ಕೇಳ್ತಾ ಇದ್ದೀವಿ, ಹೇಳಿ. 100 ವರ್ಷ ಸಂಭ್ರಮಾಚರಣೆ ಮಾಡ್ತಾ ಇದ್ದೀರಲ್ರಿ ನೀವು. ಮಾತೆತ್ತಿದ್ರೆ ನ್ಯಾಷನಲ್ ಹೆರಾಲ್ಡಿಗೆ ಎಷ್ಟು ದುಡ್ಡು ಬಂತು, DK Shivakumar ಅವರಿಗೆ IT ED ಅದು ಅಂತಿರಲ್ಲ, ನಿಮ್ಮ ಹತ್ರ ಹೆಂಗೆ ಬರ್ತಾ ಇದೆ ನೀವು ಹೇಳಿ ನನಗೆ. 40,000 ಜನ ವಾಲಂಟಿಯರ್ಸ್ ಇದಾರಂತೆ ಅವ್ರ ಹತ್ರ ದೇಣಿಗೆ ಕೊಡೋರು. ಇವ್ರ ಕಲೆಕ್ಷನ್ ಎಷ್ಟು, ಎಲ್ಲಿ, ಹೇಗೆ ಅಂತ ಗೊತ್ತಾಗ್ತಾ ಇದೆಯಾ ಸರ್ ನಿಮಗೆ? ಎಲ್ಲಿಂದ ಬರ್ತಾ ಇದೆ? ನಿನ್ನೆ ನಾವು ಓದ್ತಾ ಇದ್ದೆ, ಯಾವುದೋ ಒಂದು ಪತ್ರಿಕೆನಲ್ಲಿ ಬರ್ತಾ ಇತ್ತು, ನೀವು ದಯವಿಟ್ಟು RSSನ ಪೊಲಿಟಿಕಲ್ ಪಾರ್ಟಿಯಾಗಿ ನೋಡಬೇಡಿ, ನಮಗೆ ನಿಮ್ಮ ರಾಜಕೀಯ ಕೆಸರಾಟದಲ್ಲಿ ನೀವು ನಮಗೆ ಕರೆದು ನಮಗೆ ಕರ್ಕೊಂಡು ಹೋಗಬೇಡಿ, ನಮಗೆ ತರಬೇಡಿ ಅಂತ ಹೇಳ್ತಾ ಇದ್ರು. ಆಯ್ತಪ್ಪ, ತರೋದಿಲ್ಲ. ಬಟ್ ನೀವು ಕೂಡ behave like a social organisation ಅಲ್ವಾ? ಯಾಕೆ BJP ರಾಷ್ಟ್ರಾಧ್ಯಕ್ಷರು RSS ಅವ್ರು ಯಾಕೆ ಅಪ್ರೂವ್ ಮಾಡಬೇಕು?
ಏನೋ 2-3 ಹೆಸರು ಕಳಿಸಿದಾರಂತಲ್ಲ. BJPಯ ರಾಷ್ಟ್ರ ಅಧ್ಯಕ್ಷರು RSS ಅವ್ರು ಯಾಕೆ ಅಪ್ರೂವ್ ಮಾಡಬೇಕು if you are not political? ನೀವು if political ಅಲ್ಲ ಅಂದರೆ ಸಂವಿಧಾನದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ? ಸಂವಿಧಾನದಲ್ಲಿ ಯಾವ ಪದ ಇರಬೇಕು, ಯಾವ್ದು ಪದ ತೆಗಿಬೇಕು ಅಂತ ಯಾಕೆ ಮಾತಾಡ್ತಾ ಇದ್ದೀರಾ? ಹರಿಯಾಣದಲ್ಲಿ ನೀವು ಚುನಾವಣೆ ಮಾಡಿದ್ದೀರಾ, BJP ಬಂದು ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಯಾಕೆ? ಮಹಾರಾಷ್ಟ್ರದಲ್ಲಿ ನಿಮ್ಮೆಲ್ಲ ಸಂಘಟನೆಗಳು BJP ಪರವಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ ಯಾಕೆ? ಪ್ರಧಾನಮಂತ್ರಿಯವರು ಪಾರ್ಲಿಮೆಂಟ್ನಲ್ಲಿ ಪಹಲ್ಗಾಮ್ ಇಶ್ಯೂ ಬಗ್ಗೆ ಮಾತಾಡೋದು ಬಿಟ್ಟು ಬಂದು ನಿಮಗೆ ಬ್ರೀಫಿಂಗ್ ಕೊಡ್ತಾ ಇದ್ದಾರಲ್ಲ ಯಾಕೆ? ನಾಗ್ಪುರಿಂದ ನಡೆಸ್ತಾ ಇದ್ದಾರೆ ಇವತ್ತು BJP ಸರ್ಕಾರ.
ಹಲೋ.
ಮಾತು ಮುಂಚೆ ಹೋಗಿ ಅವ್ರ ಕೈಕಾಲು ಬೀಳೋದು ಯಾಕೆ BJP leaders?
Hello.
ಆಯ್ತು, ಇವ್ರದ್ದೆಲ್ಲ ಹಿನ್ನೆಲೆ ತೆಗೀರಿ, ರವಿಕುಮಾರ್ ಅವ್ರ ಹಿನ್ನೆಲೆ ತೆಗೀರಿ. BJP ಕಾರ್ಯಕರ್ತನ, RSS ಕಾರ್ಯಕರ್ತನ? ನಮ್ಮ ಜಿಲ್ಲೆಯಿಂದ ಒಬ್ಬರು MLC ಆಗಿದ್ದಾರೆ, ಸಾಬಣ್ಣ ತಲ್ವಾರ್ ಅಂತವರು. ಅವರು BJP ಕಾರ್ಯಕರ್ತರ, RSS ಕಾರ್ಯಕರ್ತರ? ಕರಾವಳಿಯ ಬಹುತೇಕ ಶಾಸಕರು RSS ಕಾರ್ಯಕರ್ತರ, BJP ಕಾರ್ಯಕರ್ತರ? ನಾನು ಹೇಳ್ತಾ ಇದ್ದೀನಲ್ಲ, ದಯವಿಟ್ಟು ನಮ್ಮ ಮಾಧ್ಯಮದವರು ನನ್ಗೆ ಸಹಕಾರ ಮಾಡಿ, ಒಂದು ಅಭಿಯಾನ ನಡೆಸೋಣ ಎಲ್ಲರೂ ಸೇರಿ, ಸೆಲ್ಫಿ ಇನ್ ಶಾಖಾಸ್ ಅಂತ. ಹೆಂಗೆ ಇವರು ಸೆಲ್ಫಿ ವಿತ್ ಬೇಟಿ ಅಂತೆಲ್ಲ ಮಾಡಿದ್ರಲ್ಲ, ಸೆಲ್ಫಿ ಇನ್ ಶಾಖಾಸ್ ಅಂತ ಮಾಡೋಣ. ಯಾವ್ಯಾವ BJP ನಾಯಕರು ನನಗೆ ಬೈತಾ ಇದ್ದಾರಲ್ಲ, ಅವ್ರ ಮಕ್ಕಳು ಶಾಖಾ ಆಗಿ ಹೋಗಿದಾರ ನೋಡೋಣ. ನಾರಾಯಣ ಸ್ವಾಮಿ ಚಲವಾದಿ ಅವ್ರ ಮಕ್ಕಳು ಇದ್ದಾರೇನ್ರಿ ಶಾಖನಲ್ಲಿ? ಎಷ್ಟು ಜನಕ್ಕೆ ಅವ್ರು ಬಿಟ್ಬಿಡಿ, ಎಷ್ಟು ಜನ ನಮ್ಮ BJP MLAs, ದೊಡ್ಡ ದೊಡ್ಡ ಲೀಡರ್ಸು ನೀವು ಕಾಕಿ ಚಡ್ಡಿನಲ್ಲಿ ನೋಡಿದ್ದೀರಾ ಹೇಳಿ?
ನಿಮ್ಗೆ ಯಾಕೆ ಸಾಥ್ ಸರ್ ಅಂತ ಅದು it's not a political party.
Says who? It is a political party. They are disguising themselves as a social organization. BJPಯ ರಾಜಕೀಯ ಭವಿಷ್ಯವನ್ನ ತೀರ್ಮಾನ ಮಾಡ್ತಾ ಇರುವಂತ ಸಂಘಟನೆಗಳು ನಾನ್ ಪೊಲಿಟಿಕಲ್ಲ? ನೀವೇ ಹೇಳಿ. ನೀವು ನಂಬ್ತೀರಾ it's a social organisation ಅಂತ? ಆಯ್ತು, ಸೋಷಿಯಲ್ ಆರ್ಗನೈಸೇಷನ್ ಇದ್ರೂ ಕೂಡ ನಿಮ್ಮ ಅಕೌಂಟ್ಸ್ ಅನ್ನ ಕ್ಲಿಯರ್ ಇರಬೇಕಲ್ಲ. ಹೆಂಗ್ ಸರ್ ಸಿಗ್ತಾ ಇದೆ ಅವ್ರಿಗೆ ಅಷ್ಟೊಂದು ಜಾಗಗಳು? ಹಿಂದಿನ ಸರ್ಕಾರದಲ್ಲಿ ಮೊನ್ನೆ ನೀವು ಏರೋಸ್ಪೇಸ್ ಪಾರ್ಕ್ನಲ್ಲಿ ನಮ್ಮ ಬ್ರದರ್ದವ್ರು ಇದು ಇದ್ದಾಗ ಎಷ್ಟು ದೊಡ್ಡ ಇವರೆಲ್ಲ ರಾದಂತ ಮಾಡಿದ್ರು. ನಮ್ಮ ಅಣ್ಣವ್ರ ಒಂದು CSITಗೆ ಅಪ್ಲೈ ಮಾಡಿ ತಗೊಂಡಾಗ ರಾಷ್ಟ್ರೋತ್ಥಾನಾಗ ಹೆಂಗ್ರಿ ಕೊಟ್ರಿ ನೀವು ಏರೋಸ್ಪೇಸ್ ಪಾರ್ಕ್ನಲ್ಲಿ ರಿಯಾಯಿತಿ ದರದಲ್ಲಿ ಒಂದೊಂದು ಎಕರೆಗೆ 1-1.5 ಕೋಟಿ ರೂಪಾಯಲ್ಲಿ? ಯಾವ ಮಾನದಂಡದ ಮೇಲೆ ಆ ರಾಷ್ಟ್ರೋತ್ಥಾನ ಅಂತ ಒಂದು ಯೂನಿವರ್ಸಿಟಿಗೆ, ಅದು ಯಾವುದು ಚಾಣಕ್ಯ ಯೂನಿವರ್ಸಿಟಿ ಕ್ಷಮಿಸಬೇಕು, ಚಾಣಕ್ಯ ಯೂನಿವರ್ಸಿಟಿಗೆ ಒಂದೇ ವರ್ಷದೊಳಗಡೆ ಸ್ಥಾಪನೆ ಆದಂಥ ಯೂನಿವರ್ಸಿಟಿಗೆ ಬಹುಕೋಟಿ ಮೌಲ್ಯದ ಆಸ್ತಿಯನ್ನು ಕೊಟ್ಟಿದ್ದೀರಲ್ಲ, 110 ಎಕರ್ ಇಂಡಸ್ಟ್ರಿಯಲ್ ಇದರಲ್ಲಿ ಏನಿತ್ತು ಮಾನದಂಡ ನಿಮಗೆ ಹಿಂದಿನ ಸರ್ಕಾರಗಳಿಗೆ? ಹೇಳಿ ಸರ್. ನಾವು ನಾನು ಸುಮ್ಮನೆ ಯಾವುದೋ ಒಂದು ಕಾಟಾಚಾರಕ್ಕೆ ಏನು ನಾವು ಅವ್ರ ವಿರೋಧಿಗಳಲ್ಲ, ಏನಿಲ್ಲ. ಹೇಳಿ, ಈಗ ನೀವು ನಮ್ಮ ಬಗ್ಗೆ ಕೇಳ್ತಾ ಇದ್ದೀರಲ್ಲಪ್ಪ, ನಾವು ನಿಮ್ಮ ಬಗ್ಗೆ ಕೇಳ್ತಾ ಇದ್ದೀವಿ. ನೀವು ನಮ್ಮ ಹತ್ರ ಮತ್ತು ನನ್ನ ಹತ್ರ ಅಥವಾ ನಮ್ಮ ಪಕ್ಷದ ಹತ್ರ ಏನು ಪಾರದರ್ಶಕತೆಯನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ, ನಿಮ್ಮಲ್ಲಿ ಯಾಕಿಲ್ಲ? ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರಾ ಸರ್? ನೀವು ಪದೇ ಪದೇ ಇದೇ ಕೇಳ್ತೀರಾ. ನಮ್ಮ ಸ್ನೇಹಿತರು ಅವ್ರಿಗೆ ಕೇಳಿ, ಇದು ಒಂದು ಸಿಂಪಲ್ ಒಂದು ನಾಲ್ಕೈದು ಕ್ವೆಶನ್ ಕೇಳಿದಾನಪ್ಪ ಪ್ರಿಯಾಂಕ್, ಇದಕ್ಕೇನು ಹೇಳ್ತೀರಾ ಅಂತ. ಆಮೇಲೆ ಇಲ್ಲಲ್ಲ, ಸದನದಲ್ಲೂ ಕೇಳಿದ್ದೀನಲ್ಲ. ಒಂದು ನೀವು ಹೌದಪ್ಪ ಹಿಟ್ ಆ್ಯಂಡ್ ರನ್ ಮಾಡ್ತಾ ಇದ್ರೆ I can understand. ನಾವು RSS ban ಇರ್ಬೋದು, ಬೇರೆದು ಇರ್ಬೋದು. ಇವ್ರು ಸರ್ದಾರ್ ಪಟೇಲ್ ಅವ್ರದ್ದು ಇಷ್ಟು ದೊಡ್ಡ ಸ್ಟ್ಯಾಚ್ಯೂ ಕಟ್ಟಿದ್ರಲ್ಲ, ಸರ್ದಾರ್ ಪಟೇಲ್ ಅವ್ರು ಯಾಕ್ರಿ ಬ್ಯಾನ್ ಮಾಡಿದ್ರು? ರಾಜೇಂದ್ರ ಪ್ರಸಾದ್ ಅವರು RSS ಬಗ್ಗೆ ಏನು ಹೇಳಿದಾರೆ ಗೊತ್ತಾ? It's a secret organisation which is dangerous to the country ಅಂತ ರಾಜೇಂದ್ರ ಪ್ರಸಾದ್ ಅವರು.
RSS ban ಮಾಡಿರೋದಕ್ಕೆ ಇಂದಿರಾ ಗಾಂಧಿ ಸರ್ಕಾರ ಅವಾಗ ಮೆಜಾರಿಟಿ ಬಂದಿಲ್ಲ ಅಂತ ಹೇಳ್ತಾರೆ ಸರ್ ಅವರು.
ನಾನೇನು ಹೇಳಿದ್ದೀನಿ, ನನ್ನ ಸ್ಟೇಟ್ಮೆಂಟು ಭಾಳ ಕ್ಲಿಯರ್ ಇದೆ.
ಅಲ್ಲ ಸರ್, RSS
ಅವ್ರಿಗೆ ಅವ್ರ ಮೇಲೆ ಏನು ನಿಷೇಧವನ್ನು ಹೇರಿದ್ವಿ, ಆ ನಿಷೇಧವನ್ನು ಎತ್ತಿದ್ದು ತಪ್ಪಾಗಿದೆ ನಮ್ಮಿಂದ ಅಂತಲೇ ಹೇಳಿರೋದು.
ಅಲ್ಲ ಸರ್, ಹಿಂದೆ RSS ban ಮಾಡಿರೋದಕ್ಕೆ ಇಂದಿರಾ ಗಾಂಧಿ ಅವ್ರ ಸರ್ಕಾರ ಬರಲಿಲ್ಲ, ಮೆಜಾರಿಟಿ ಬರಲಿಲ್ಲ ಅಂತ ಹೇಳ್ತಾರೆ ಸರ್.
ನಾನು
ಈ ಚಾಣಕ್ಯ
ಅದಾದ್ಮೇಲೆ ಏನಾಯ್ತು ರೀ? ಅದಾದ್ಮೇಲೆ ಏನಾಯ್ತು ಹೇಳಿ? ನೀವು ಸರ್ಕಾರ ಬಂದಿಲ್ಲ ಅಂತ ಹೇಳಿದ್ರಿ, ಜನ ತೀರ್ಮಾನ ಮಾಡಿದ್ರು, RSS ತೀರ್ಮಾನ ಮಾಡಿದ್ದು. ಅದಾದ್ಮೇಲೆ ಹೈಯೆಸ್ಟ್ ಮೆಜಾರಿಟಿ ಬಂತಲ್ಲ, ಅದಕ್ಕೇನಂತೀರಾ? ಅದಾದ್ಮೇಲೆ ತಾನೇ ಇಂದಿರಾ ಗಾಂಧಿ ಅವ್ರು ಮತ್ತೆ ಪ್ರೈಮ್ ಮಿನಿಸ್ಟರ್ ಆಗಿದ್ದು.
ಅಲ್ಲಿ ಚಾಣಕ್ಯ ಯೂನಿವರ್ಸಿಟಿ ಆ ಲಾಸ್ಟ್ ಗೌರ್ಮೆಂಟ್ ಅಲ್ಲಿ ಕೊಟ್ಟಿತ್ತು ಸರ್. ನೀವು ಗೌರ್ಮೆಂಟ್ ಬಂದ್ಮೇಲೆ ಯಾಕೆ ಅದನ್ನ ಅಬ್ಜೆಕ್ಷನ್ ಮಾಡಲಿಲ್ಲ? ಯಾಕೆ ಅದನ್ನ
ಯಾರು ಹೇಳಿದ್ರು ಮಾಡಿಲ್ಲ ಅಂತ? We are evaluating. ಇಲ್ಲ, ಯಾರು ಹೇಳಿದ್ರು?
ಅಲ್ಲ ಸರ್,
ಇವ್ಯಾಲ್ಯೂಯೇಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಎಷ್ಟು ಪರ್ಸೆಂಟ್ ಅವರು 110 ಎಕರೆಯಲ್ಲಿ 54% ಯುಟಿಲೈಸೇಷನ್ ಮಾಡಿದ್ದಾರೆ, ಅದರಲ್ಲಿ 6% ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಆಗಲೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವ್ರಿಗೆ ಎಷ್ಟು ಬೇಕು ಅಷ್ಟು ಕೊಡಬೇಕು ಅಂತ.
ಅಲ್ಲ, ಈಗ ನೀವು ತನಿಖೆ ಮಾಡ್ತಾ ಇದ್ದೀರಿ, ಆದರೂ ಅವ್ರು ಸುಮ್ ಕೂತಿದ್ದಾರೆ.
ಎಷ್ಟು
ಅವ್ರು ಬೇರೆಯವ್ರ ಥರ ವಾಪಸ್ ಕೊಟ್ಟಿಲ್ಲ. ಅವರು ಈ 100 ಎಕರೆ ಜಮೀನನ್ನು ತೊಗೊಂಡಿದಾರಲ್ಲ ಸರ್, ಅವ್ರು ವಾಪಸ್ ಕೊಟ್ಟಿಲ್ಲ.
ಏನು
ಚಾಣಕ್ಯ ಯೂನಿವರ್ಸಿಟಿ?
ಆಗ ನಿಮ್ಮ ತನಿಖೆ
ಇಲ್ಲ, ಅದೇ that is because their university or whatever.
ಅಲ್ಲ, ನಿಮ್ಮದು ಕಂಪೇರ್ ಮಾಡಿದ್ರಲ್ಲ ಸರ್, ನಾನು ಅದಕ್ಕೆ
ಅದಕ್ಕೆ ನಮ್ದು ನೋಡಿ, ನಂದು ಕಂಪೇರ್ ಯಾಕೆ ಇಲ್ಲ, ಅವ್ರು ಹೇಳೋದು ಅದೇ, ನಾವು ಯಾಕೆ ವಾಪಸ್ ಕೊಟ್ಟೆ ಅಂದರೆ, ನಾನಲ್ಲ, ನಮ್ಮಣ್ಣ ನಾನಲ್ಲಲ್ಲ, ಮನೇಲಿ ಅವ್ರ ಮಾತು ನಡೀತದೆ, ನನ್ನಲ್ಲ.
ನೀವು ಮಾಡಿದ್ರಲ್ಲ. ಹೌದು,
ನನಗೆ ಬಿಟ್ಟಿದ್ರೆ I am legally correct, I would not have budged.
S, ಅದೇ ರೀ.
ನಮ್ಮ ಅಣ್ಣ ಪಾಪ ಅವ್ರು ನೀವು ನೋಡಿರೇನ್ರಿ, ಇಷ್ಟು ವರ್ಷ ಇದ್ದೀರಿ ಎಲ್ಲರೂ ಕಲಬುರ್ಗಿನಲ್ಲಿ, ಒಂದ್ಸರಿ ಪ್ರಚಾರಕ್ಕೆ ಬಂದಾರ, ಒಂದ್ಸರಿ ಯಾವ್ದಕ್ಕನ್ನ ರಾಜಕೀಯಕ್ಕೆ ಇನ್ವಾಲ್ವ್ ಆಗಿದಾರ, ಒಂದ್ಸರಿ ಯಾವ ನೀವು ಗುರ್ತನ ಹಿಡಿತೀರ ಹೇಳ್ರಿ, ಎದುರಿಗೆ ಬಂದ್ರು ನಿಮ್ಗೆ ಗುರ್ತಾಗಲ್ಲ, ಹೌದಾ ಇಲ್ಲ?
ಹೌದು.
ಸರಿ.
ಬಟ್ ಅವರು I don't want to get into political controversy, ನನಗೆ ಇವೆಲ್ಲ ಆಗಲ್ಲ. ನನ್ನ ಉದ್ದೇಶ ಏನಿತ್ತು, ನಮ್ಮ ಯುವಕರಿಗೆ ಒಂದು ಒಳ್ಳೆಯ ಒಂದು ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ಬೇಕಾಗಿತ್ತು. ನಾವು ಪ್ರಯತ್ನ ಮಾಡಿದೆ. ಇದರಲ್ಲಿ ರಾಜಕೀಯ ತರ್ತಾ ಇದ್ರೆ ನಾನು ಮಾಡೋಕ್ಕಾಗಲ್ಲ ಅಂತ ಬಿಟ್ಟರು ಅಷ್ಟೇ.
ಅಲ್ಲ, ಅವ್ರಿಗೆ ನಾಚಿಕೆ ಇಲ್ಲ ಅಂತಾರೆ ಸರ್ ಬಿಜೆಪಿ.
ಯಾರೇ ಇದೆ ಅಂತೀರಿ?
ಇನ್ನೊಂದು.
ಇದೆ ಇಲ್ಲ ಇದೆ ಅಂತೀರಿ.
ಅಲ್ಲಿ ಎಷ್ಟಾದ್ರೂ
ಈಗ ರವಿಕುಮಾರ್ ಅಂತವ್ರಿಗೆ ಇಟ್ಕೊಂಡಿದ್ದಾರೆ, ಮುನಿರತ್ನ ಅಂತವ್ರಿಗೆ ಇಟ್ಕೊಂಡಿದ್ದಾರೆ, ಪಾಕ್ಸ್ಕೋ ಅಕ್ಯೂಸ್ಡ್ ಅಂತವ್ರಿಗೆ ಇಟ್ಕೊಂಡಿದ್ದಾರೆ. ನಾಚಿಕೆ ಇದೆ ಅಂತೀರೇನ್ರಿ? ಮೇಲ್ಮನೆಯಲ್ಲಿ ಒಬ್ಬ ಸದಸ್ಯ ಒಬ್ಬ ಮಹಿಳಾ ಮಂತ್ರಿಗೆ ಏನಂತ ಕರೀತಾರೆ? ತುಟಿಕ್ ಪಿಟಿಕ್ ಅಂತ ಇದ್ದಾರೇನ್ರಿ? ನಾಚಿಕೆ ಇದೆ ಅಂತೀರಾ? ಇವ್ರಿಗಿಲ್ಲ. ಇವ್ರಿಗೆ ನೋಡ್ರಿ, ನಾ ಹೇಳತ್ತೀನಲ್ಲ, ಇವರು ರವಿಕುಮಾರ್ ಅವರಿಗೆ ಏನು ಮಾಡೋಕ್ಕಾಗಲ್ಲ BJP ಅವರು, because he is from RSS. ಏನು ಮಾಡೋಕ್ಕಾಗಲ್ಲ.
ಅಂದ್ರೆ ನಿಮ್ ಪ್ರಕಾರ ಬಿಜೆಪಿ ನಾಯಕರು RSS ಚೇಲಾಗಳಂತಾರೆ ಸರ್?
ಚೇಲಗಳು, ಕೈಗೊಂಬೆಗಳು, ನೀವು ಹೇಳಿ ಏನೇನು ಪರ್ಯಾಯ ಪದ ಇದೆ ಎಲ್ಲನೂ ಅದು ನಮ್ಗೇನಿದೆ.
ಈಗ RSS ಬಗ್ಗೆ RSS
ಬಗ್ಗೆ ಹೇಳಿಕೆಗೆ ವಿಜಯೇಂದ್ರ ಇದೊಂದು ಮೂರ್ಖರ ಹೇಳಿಕೆ ಅಂತ.
ಆಯ್ತ್ರಿ, ಪ್ರಿಯಾಂಕ್ ಖರ್ಗೆ ಮೂರ್ಖ. ನನ್ನ ಪ್ರಶ್ನೆಗೆ ಉತ್ತರ ಇದೆಯಾ ಅವ್ರ ಹತ್ರ? ಸೆಕ್ಯುಲರಿಸಮ್, ಸೋಷಿಯಲಿಸಮ್ ತೆಗಿಬೇಕು ಅಂತ ಸಂವಿಧಾನದಲ್ಲಿ ನಿಮ್ಮ ಗಾಡ್ ಫಾದರ್ಸ್ಗಳು ಹೇಳ್ತಾ ಇದ್ದಾರೆ. ನಿಮ್ಮ ಕಾನ್ಸ್ಟಿಟ್ಯೂಷನ್ನಲ್ಲೇ ಯಾವ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದೀರಾ ಅದರಲ್ಲೇ ಇದೆ ಅಲ್ವಾ? ಆರ್ಟಿಕಲ್ 2 ಓದ್ಕೊಳ್ಳಿ. ಓದಿದಾರ ಸರ್? ಮೂರ್ಖರು ಮೂರ್ಖರು ಅಂದ ತಕ್ಷಣ ಮೂರ್ಖರಾಗೋದಿಲ್ಲ. 4 ಸರಳ ಪ್ರಶ್ನೆ ಕೇಳಿದ್ದೀನಿ, ಉತ್ತರ ಕೊಡಪ್ಪ ಅಂತ. ಈಗ ಎಷ್ಟು ವರ್ಷ ಆಯಿತು?
ಈ ವಾಲ್ಮೀಕಿ ಹಗರಣ CBI ವಹಿಸಿರೋದ್ರಿಂದ ಈ RSS ವಿಚಾರ ಮುನ್ನೆಲೆ ತರ್ತಿದ್ರಿ
ಯತ್ನಾಳವ್ರಿಗೆ ಬಿಡ್ತೀನಿ ಆ ಕ್ವಶನ್ನ.
ಅಲ್ಲ, ನೀವು ತರ್ತಿದ್ರಿ.
ಇಲ್ಲ, ಯತ್ನಾಳವ್ರಿಗೆ ಬಿಡ್ತೀನಿ ಆ ಕ್ವಶನ್, ಅವ್ರಾಗ್ಲೇ ಹೇಳಿದರು.
ಸರ್, ಈಗ RSS ಬಂದಿರೋ ಕೋಟಿ ಕೋಟಿ ಹಣ, ಈಗ ಅದ್ರ ಬಗ್ಗೆ ನಿಮ್ಗೆ ಅಷ್ಟೊಂದು ರೆಕಾರ್ಡ್ಸ್ ಇದ್ರೆ ಕಾಂಗ್ರೆಸ್ ಅಲ್ಲಿ ಅದನ್ನ ಏನಾದ್ರೂ ನೀವು ಲೀಗಲಿ
ನೋಡಿ ರೇ, ನಾನಲ್ಲ, ಒಂದು ಮ್ಯಾಗ್ಝಿನ್ ಬಂದಿದೆ, ನ್ಯಾಷನಲ್ ಮ್ಯಾಗ್ಝಿನ್, ಕವರ್ ಸ್ಟೋರಿ ಇರೋದದು. ನಾನು ಆಕಸ್ಮಿಕವಾಗಿ ಒಂದು 2 ವಾರದ ಹಿಂದೆ ಹೇಳಿದಾಗ ಅದು ಈ ವಾರ ರಿಲೀಸ್ ಆಗಿದೆ ನೋಡಿ. ನೋಡಿ, ನಮಗೆ I have nothing against anybody. ನೀವು ಪಾಲಿಟಿಕ್ಸ್ ಮಾಡೋಂಗಿದ್ರೆ ಸೀದಾ ಸೀದಾ ಮಾಡ್ರಿ. ಸುಮ್ಮನೆ ಏನೇನೋ ಬಂದು ನಮ್ಮ ಯುವಕರಿಗೆ ಬುದ್ಧಿ ಹಾಳು ಮಾಡೋದು, ಅವರಿಗೆ ಬ್ರೈನ್ ವಾಶ್ ಮಾಡೋದು. ಹೇಳಿ ಸರ್, ನಾನು ಹೇಳ್ತಾ ಇದ್ದೀನಲ್ಲ ಸರ್, ದಯವಿಟ್ಟು ನೀವೇ ನೀವು ನಿಮ್ಗಾನ ಗೊತ್ತಿದ್ರೆ ನಂಗೆ ಹೇಳ್ಬೇಡಿ. ನನಗೆ ಕಲೀಲಿಕ್ಕೆ ಬಹಳ ಆಸಕ್ತಿ ಇದೆ. ಯಾವ್ಯಾವ BJP ಮಕ್ಕಳು RSS ಶಾಖದಲ್ಲಿ ಇದ್ದಾರೆ ನೀವು ತೋರಿಸ್ಬಿಡಿ ಸರ್ ನನಗಷ್ಟೇ. I am very happy to learn and understand. ಆಮೇಲೆ ಇವ್ರು ಏನು ಭಾಷಣದಲ್ಲಿ ಹೇಳ್ತಾರೆ ಅದು ಮನೆಯಲ್ಲಿ ಯಾಕೆ ಅನುಸರಿಸಲ್ಲ?
ನನಗೆ ತೋರಿಸ್ಬಿಡಿ ಸರ್. ಯಾರು ಇಲ್ಲಿ ಇಲ್ಲಿ ನಮ್ಮ ಕಲಬುರ್ಗಿದ ಗೊತ್ತಲ್ಲ ನಿಮ್ಗೆ?
ಅಂದ್ರೆ ಶಾಖೆ ಒಳಗೆ ಯಾರಿಗೆ, ಅಲ್ಲ ಸರ್, ಅಂದ್ರೆ ಶಾಖೆ ಒಳಗೆ ಯಾರಿಗೆ ಪರ್ಮಿಷನ್ ಇದೆ ಅಂದಂಗೆ?
ಯಾರಿಗೆ ಗೊತ್ತು? ನನಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ.
ಇಲ್ಲ, ಯಾಕಂದ್ರೆ ಬಿಜೆಪಿ ಮುಖಂಡರು
ಈಗ ಇವರೆಲ್ಲರೂ ಈಗ ಮೊನ್ನೆ ಕಾಂಗ್ರೆಸ್ ಬಿಟ್ಟು ಎಲ್ಲರೂ BJP ಎಲ್ಲ ಸೇರಾರಲ್ರಿ, ಎಷ್ಟು ಸರಿ ನೋಡಿರಿ ಅವ್ರಿಗೆ ಕಾಕಿ ಚಡ್ಡಿನಲ್ಲಿ?
ಸರಿ, ಮತ್ತೊಮ್ಮೆ ಸರ್, ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ರಾಜ್ಯದಲ್ಲಿ ಮತ್ತೊಂದು ದಲಿತ CM ಅಂತ ಮಾಡಬೇಕು ಮತ್ತು ಖರ್ಗೆ ಅವರನ್ನು ರಾಜ್ಯ ರಾಜಕಾರಣ ಕರೆತರಬೇಕು ಅನ್ನುವಂಥದ್ದು.
ನೋಡಿ, ಇದು this is a matter that is been laid to rest, ಆಯಿತಾ? ಬೈ ಹೂಮ್? ಖರ್ಗೆ ಸಾಹೇಬ್ರು ಹೇಳಿದ್ದಾರೆ, CM ಅವ್ರು ಹೇಳಿದ್ದಾರೆ, DCM ಅವ್ರು ಹೇಳಿದ್ದಾರೆ. ಇನ್ಯಾರು ಹೇಳಬೇಕು?
ನೀವು
ಇನ್ಯಾರು ಹೇಳ್ಬೇಕು? ನಾವು ನೋಡ್ರಿ, ನಾವೆಲ್ಲರೂ ಶಿಸ್ತಿನ ಸಿಪಾಯಿ. ನಾಳೆ ಕುಲಕರ್ಣಿ ಅವರೇ ತಮಗೆ ಮಾಡು ಅಂದರೆ ಎಸ್ ಅನ್ಲೇಬೇಕು ನಾವು.
ಸರ್, ಈಗ ಸುರ್ಜೇವಾಲ ಅವರು ಪ್ರತ್ಯೇಕ ಮೀಟಿಂಗ್
ಅಲ್ಲ, ಮತ್ತೊಮ್ಮೆ.
ಅಲ್ಲ,
ಕರೆದಿದ್ದಕ್ಕೆ ಅಸಮಾಧಾನ, ಶಾಸಕರ ಅಸಮಾಧಾನ ವ್ಯಕ್ತಪಡಿಸ್ತಾರೆ ಅಂತ.
ಸರಿ,
ನೀವು ಸುರ್ಜೇವಾಲ ಅವರು ಶಾಸಕರ ಪ್ರತ್ಯೇಕ ಸಭೆಯನ್ನು ಕರೆದಿದ್ದಲ್ಲ ಸರ್, ಅದಕ್ಕೆ ಅಸಮಾಧಾನ ವ್ಯಕ್ತವಾಗ್ತದೆ ಅಂತ ಹೇಳಿ ನಿಮ್ಮ ಪಕ್ಷದಲ್ಲಿ ಸರ್.
ಯಾರು ಇಲ್ಲಿ ಯಾರು ಹೇಳಿದ್ರು?
ಇಲ್ಲ, ಈ ಸುರ್ಜೇವಾಲ ಕರೆದಿದ್ದಕ್ಕೆ ಇದಾಗಿದೆ ಅಂತ ಹೇಳ್ತಾರೆ.
ನೋಡ್ರಿ, ದಯವಿಟ್ಟು ನಾನು ಕೈ ಜೋಡಿಸಿ ಹೇಳ್ತೀನಿ, ನಿಮ್ಮ ಪಕ್ಷದವರು ಭಾಳಷ್ಟು ಜನ ಭಿನ್ನ ಶಾಸಕರು ಹೆಸರು ಹೇಳಿದ್ರೆ ಅವ್ರು ಹಿಂಗೆ ಹೇಳಿದೆ, MY Patil ಅವರು ಹಿಂಗೆ ಹೇಳಾರ ಅಂದ್ರೆ ನಾನು ಹೇಳ್ಬೋದು ಏನಾದರೂ. ಭಾಳಷ್ಟು ಜನ ಅಂದ ತಕ್ಷಣ ಹೆಂಗೆ ಯಾರು ಹೇಳಿರ್ತಾರೆ ಸರ್?
ಗ್ಯಾರಂಟಿ
ಈಗ ಅಂದರೆ ನನ್ನ ಪಕ್ಷದ ಬಗ್ಗೆ ನಿಮಗೆ ಹೆಚ್ಚು ಗೊತ್ತಂಗಾಯ್ತಲ್ಲ.
ಅಲ್ಲ,
ಅಲ್ಲ, ಕೆಲವು ಶಾಸಕ
ಸರ್, ಈಗ ಪ್ರಿಯಾಂಕ್ ಸರ್.
ನನ್ನ ಪ್ರಯತ್ನ ಕೈಗೂಡ್ಲಿಕ್ಕಿಲ್ಲ, ಪ್ರಾರ್ಥನೆ ಕೈಗೂಡ್ತದೆ ಅಂತ DK Shivakumar ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ.
ನೋಡಿ, ಇದೇ ಅವರಿಗೆ ಏನೋ ದೇವ್ರ ಮೇಲೆ ಭಾಳ ನಂಬಿಕೆ ಇದೆ. ಅವ್ರು ಏನು ಪ್ರಾರ್ಥನೆ ಮಾಡಿದಾರೆ ಅದು ನಿಮ್ಗೆ ಹೆಂಗೆ ಗೊತ್ತು? ಈಗ ದಿನ ದೇವ್ರ ಹತ್ರ ಹೋಗಿ 10 ಬೇಡಿಕೆ ಇಟ್ಟಿರ್ತೀವಿ ನಾವು. ಯಾವ್ದು ಬೇಡಿಕೆ ಈಡೇರಿಸ್ತಾರೆ, ಯಾವಾಗ ಈಡೇರಿಸ್ತಾರೆ ಗೊತ್ತಿಲ್ಲ. ಅದು ಯಾವ್ದು ಬೇಡಿಕೆ ಏನಂತ ಪ್ರಾರ್ಥನೆ ಮಾಡಿದ್ರೆ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅದು ಅವ್ರಿಗೆ ಗೊತ್ತು, ದೇವ್ರಿಗೆ ಗೊತ್ತು.
ಅಲ್ಲ, ಬರೀ ಪ್ರಾರ್ಥನೆ ಅಲ್ಲ, ಪ್ರಯತ್ನನೂ ಮಾಡಿದ್ದಾರಂತ.
ನೋಡಿ ರೇ, ರಾಜಕೀಯದಲ್ಲಿ ಪರಿಶ್ರಮನೂ ಬೇಕು, ಪರಿಕ್ರಮನೂ ಬೇಕು.
ಸರ್, ಈಗ ಒಳ ಮೀಸಲಾತಿ
ಪರಿಶ್ರಮ ಇರಲಾರ್ದೆ ಪರಿಕ್ರಮ ಯೂಸ್ ಇಲ್ಲ, ಪರಿಕ್ರಮ ಇರಲಾರ್ದೆ ಪರಿಶ್ರಮನೂ ಯೂಸ್ ಇಲ್ಲ.
ಅವೆರಡು DK ಅವರಿಗಿದೆ.
ಗೋಪಾಲ್ ಸರ್ ಸಾಕ್ಷಿ.
ಎಲ್ಲರಿಗೂ ಇರಬೇಕು. ಪಾಲಿಟಿಕ್ಸ್ ಅಂದರೆ ಎಲ್ಲರೂ ಅಲ್ಲ.
ಸರ್, ನಿಖಿಲ್ ಕುಮಾರಸ್ವಾಮಿ ಸೇಡಂ ಚಿತ್ತಾಪುರದಲ್ಲಿ 1.5 ಕೋಟಿ ಅವ್ಯವಹಾರ ಆಗಿದೆ ಮರಳುಗಾರಿಕೆಯಲ್ಲಿ ಅಂತ ಹೇಳ್ತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ.
ಸರ್, ಈಗ ಒಳ ಮೀಸಲಾತಿ ವಿಚಾರ ಸರ್, ಈಗ
ವೆರಿ ಗುಡ್, ಕೊಡ್ಲಿ ಕೊಡ್ಲಿ.
ಸರ್, ಈಗ ಒಳ ಮೀಸಲಾತಿ
ಸಿ, ನಾವು ಏನೇ ಆರೋಪ ಮಾಡಿದ್ರು ದಾಖಲೆ ಕೊಡ್ಲಿ ಸರ್. ನಾವು ಯಾವುದಕ್ಕೂ ತಲೆ
ಈಗ ಪರ್ಟಿಕ್ಯುಲರ್ ಚಿಂಚೋಳಿ ಚಿತ್ತಾಪುರ ಸೇಡಂ ಅಂತ.
ಆಯ್ತು, ಚಿತ್ತಾಪುರಲ್ಲೇ ಇರಲಿ, ನಂದೇ ಇರಲಿ, ಯಾರದೇ ಇರಲಿ, ಈಗ ಎಲ್ಲೋ ಒಂದು ಕಡೆ ಆಗಿದ್ರು ಆಗಿರ್ಬೋದು. ನಾನೇನು ಅದು ಇಂಥ ಏನು ಇಲ್ಲಿ ಸಂಪೂರ್ಣವಾಗಿ ನಾವು ಬಂದಮೇಲೆ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಿದೆ ಅಂತ ಇಲ್ಲ. ನಮ್ಮ ಕಲಬುರಗಿ ಮಾಧ್ಯಮ ಸ್ನೇಹಿತರಿಗೆ ಭಾಳ ಸ್ಪಷ್ಟವಾಗಿ ಗೊತ್ತಿದೆ, ನಾನಾಗಿರ್ಬೋದು, ಶರಣ್ ಪ್ರಕಾಶ್ ಅವರಾಗಿರ್ಬೋದು, ಇಂಥದ್ರಲ್ಲಿ ಯಾವುದಕ್ಕೂ ಕೈ ಹಾಕೋದಿಲ್ಲ ಆ್ಯಸ್ ಮಿನಿಸ್ಟರ್ಸ್. ನಿಮ್ಗೆ ಗೊತ್ತಿದೆ, ಇಲ್ದಿದ್ರೆ ನಿಮಗೆ ಗೊತ್ತಾಗ್ತಾ ಇತ್ತಲ್ಲ.
ನೀವು ಕೈ ಹಾಕಿರಿ ಸರ್ ಅಲ್ಲ.
ನಿಮ್ಮ ಎಂಪೈರ್ಗೆ ರೂಲ್ಸ್
ಯಾರೇ ಇರು, ನಾವು ಅದು ಎನ್ಕರೇಜ್ ಮಾಡಲ್ಲ ಅಂತ ನಿಮ್ಗೆ ಗೊತ್ತಿದೆಲ್ಲ ಹನುಮಂತ ಅವರೇ.
ಆಯ್ತು, ತಮ್ಮ ಕಾಂಗ್ರೆಸ್ ಸರ್ಕಾರ ಶ್ವೇತ ಪತ್ರ ಹೊರಡಿಸಿಲ್ಲ ಅಂತ ಹೇಳ್ತಾರೆ. KKRDB amount release ಮಾಡಿದಾರೆ ಡೆವಲಪ್ಮೆಂಟ್ ಬಗ್ಗೆ.
ಪ್ರತಿ ಸರಿ ಆಯಾ ವ್ಯಾದಲ್ಲಿ ರಿಲೀಸ್ ಮಾಡ್ತೀವಲ್ಲ, ಓದ್ಕೊಡೋಕೆ ಹೇಳ್ರಿ ಅವ್ರಿಗೆಲ್ಲರಿಗೂ. ಪಾಪ ಅವ್ರಿಗೆ ಯಾಕೆ ಕಲೆ ಬಿದ್ದಿದ್ರು, ಬಿಟ್ಬಿಡ್ರಿ ಅವ್ರಿಗೆ, ಇನ್ನ ಕಲೀಲತ್ತಾರ ಅವ್ರು ಇನ್ನ.
ಸರ್, ಈಗ ಒಂದೇ ಒಳ ಮೀಸಲು ಜನ ಹೇಳ್ತಾ ಇರೋದು.
ಇಲ್ಲ, ಈಗ ಇಲ್ಲ, whatever it is, see, ಯಾವಾಗಲೂ ಡೇಟಾ ಕಲೆಕ್ಷನ್ ಮಾಡಬೇಕಾದ್ರೆ, ಅಂಕಿಅಂಶಗಳನ್ನು ಸಂಗ್ರಹಣೆ ಮಾಡಬೇಕಾದ್ರೆ ಏರುಪೇರು ಇರ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಈ ಎಕ್ಸಾಂಪಲ್ ನಾವು ವೋಟರ್ ಲಿಸ್ಟನ್ನು ನಾವು ಮಾಡ್ತೀವಿ. ವೋಟರ್ ಲಿಸ್ಟ್ ನಾವು ಮಾಡಬೇಕಾದ್ರೆ ಹಲವಾರು ಹೆಸರುಗಳು ಬಿಟ್ಟು ಹೋಗಿರ್ತವೆ. ಅದು ಪರಿಷ್ಕರಣೆಗೆ ನಾವು ಪಬ್ಲಿಕ್ಕಿಗೆ ಬಿಡ್ತೀವಲ್ಲ, ಅದಾದಮೇಲೆ ಮತ್ತೆ ಒಂದು ಏನೋ ರಿವೈಸ್ ಲಿಸ್ಟ್ ಬರ್ತದೆ, ಅದು ಪಬ್ಲಿಕ್ ಮಾಡ್ತೀವಿ, ಅದರಲ್ಲಿ ಬಿಟ್ಟು ಹೋದವ್ರು ಬರ್ತೀವಿ. ಒಂದು ಕಟ್ ಆಫ್ ಡೇಟ್ ಅಂತ ಇಟ್ಟಿರ್ತೀವಿ. ಒಂದು 2-3 ಸರಿ ಪರಿಷ್ಕರಣೆ ಆದಮೇಲೆ we will release final list.
ಅಲ್ಲ ಅಂತ
So ಇವು ಎಂಥದ್ದು ಏನಾದರೂ ಲೋಪಗಳು ಇದ್ದರೆ ಚರ್ಚೆ ಮಾಡಿ ಪರಿಷ್ಕರಣೆ ಮಾಡೋಣ, ಅದಕ್ಕೇನಿದೆ. ಸಿ ಅಲ್ಟಿಮೇಟ್ಲಿ ಇಲ್ಲ
ಸರ್ವೆ ಆಗಿದೆ ಅಂತ ಹೇಳಿ ಸ್ಟಿಕ್ಕರ್ ಹಾಕಿಸುವಂತದ್ದು, ಸರ್ವೆ ಆಗಿದೆ ಅಂತ ಹೇಳಿ ಮನೆ ಗೋಡೆಗೆ ಬಂದು.
ಸರ್ವೆ ಇಲ್ಲ, ಸರ್ವೆ ಈಗ ಎಕ್ಸಾಂಪಲ್ಲು ಆ ವೋಟರ್ ಲಿಸ್ಟಾಗೂ ಹಾಗೆ ಮಾಡ್ತೀವಲ್ಲ ಸರ್, ಬಂದು ಇದು ಮಾಡಿದ್ಮೇಲೆ ನಾವು ಒಂದು ಡ್ರಾಫ್ಟ್ ಲಿಸ್ಟನ್ನು ನಾವು ಬಿಡ್ತೀವಿ. ಅಂಥದ್ದು ಏನಾದರೂ ಲೋಪಗಳು ತಮ್ಮ ಚಾನೆಲ್ ಮುಖಾಂತರ ಅಥವಾ ತಮ್ಮ ಗಮನಕ್ಕೆ ಬಂದಿದ್ರೆ ಆ ಲೋಪಗಳನ್ನು ತಿದ್ದಲಿಕ್ಕೂ ಕೂಡ ಇನ್ನೂ ಅವಕಾಶ ಇರ್ತಾವಲ್ಲ. ಬೇರೆ ಇದೇ ಫೈನಲ್ ಅಂತ ಎಲ್ಲಿ ಹೇಳಿದ್ದೀವಿ ನಾವು?
ಅಲ್ಲ, ಆ ನಿರ್ಲಕ್ಷ್ಯ ತೋರಿದವ್ರ ಮೇಲೆ.
ಭಾಳಷ್ಟು ಈಗ ಏನಾಗ್ತಾವೆ ಸರಿ, ಒಂದು 2-3 ಸರಿ ನಾನು ಬಂದಿರ್ತೀನಿ ತಮ್ಮ ಮನೆಗೆ, ತಾವು ಇರೋದಿಲ್ಲ ಅದಕ್ಕೆ. ಬಟ್ ನಾನು ನೀವು ಏನು ಅಂದರೆ because ನಾನು ಲೋಕಲ್ ಇಟ್ಟಿರ್ತೀನಿ, ಅಲ್ಲೇ ಟೀಚರು ಅಂಗನವಾಡಿ ಇರ್ತೀನಿ, ನಿಮ್ಗೆ ನಿಮ್ಮ ಬಗ್ಗೆ ಗೊತ್ತಿರ್ತದೆ. ಸೊ ನಾನೇ ಮಾರ್ಕ್ ಮಾಡಿರಬಹುದು, ಗೊತ್ತಿಲ್ಲ ನನಗೆ. ಆದರೆ ಕೆಲವು ಸರಿ ಉದ್ದೇಶಪೂರ್ವಕವೂ ಬಿಟ್ಟಿರ್ಬೋದು ಅಂತ. ಭಾಳದೇನಾದರೂ ಸೀರಿಯಸ್ ಆಗಿ ಲೋಪಗಳಾಗಿದ್ದರೆ ಅದನ್ನು ನಾವು ಗಣನೆಗೆ ತಗೊಳ್ಳೇಬೇಕಾಗುತ್ತೆ. ಇಲ್ಲ ಆಗಿರ್ಬೋದು, ನಾನು ಅದೇ ಹೇಳ್ತಾ ಇದ್ದೀನಲ್ಲ ಸರ್, ಅದಕ್ಕೆ ನಾವೆಲ್ಲ ಚರ್ಚೆ ಮಾಡಿಬಿಟ್ಟು ಇನ್ನೂ ಅದೇನು ಫೈನಲ್ ಆಗಿಲ್ಲ ಅಲ್ಲ. ನೀವು ಹೇಳ್ತಾ ಇದ್ದೀರ ಈ ಸಮಸ್ಯೆ ಬೆಂಗಳೂರಿನಲ್ಲೂ ಇದೆ, ಈ ಸಮಸ್ಯೆ ಬೆಳಗಾವಿ ಕಾರ್ಪೊರೇಷನ್ನಲ್ಲೂ ಬಂದಿದ್ದಂತ ಕೇಳ್ಪಟ್ಟಿದೆ, ಇಲ್ಲಿ ಬಹುಮಹಡಿ ಅಂತಸ್ತ ಇದರಲ್ಲಿ ಕಟ್ಟಡಗಳಲ್ಲಿ. ಸೊ ಅದರಿಂದ ನಥಿಂಗ್ is finalised. ಬರಲಿ ಅಂಕಿಅಂಶಗಳು ಏನಿರ್ತಾವೆ ಬರಲಿ,
ಅಲ್ಲ, ಸರಿಪಡಿಸ್ಲಿಕ್ಕೆ ಹೆಂಗ್ ಸರ್? ಈಗ ಅಟ್ಲೀಸ್ಟ್ ಬಿಟ್ಟು ಹೋದವ್ರು ಅವ್ರು ಸೇರ್ಸ್ಕೊಳಕ್ ಅವಕಾಶ ಇಲ್ಲ.
ನಾವು ಏಕೆ ಪರಿಷ್ಕರಣೆ ಮಾಡ್ಬೋದಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇದನ್ನ ನೀವೇನು ಲೋಪಗಳು ಇದೆ ಅದನ್ನ ಸ್ಟಡಿ ಮಾಡಿ ಪ್ರಸ್ತಾಪ ಮಾಡೋಣ ಅಂತ, ಅದಕ್ಕೇನಿದೆ ಅಂತ ಕೊಟ್ಟರಂತೆ ನೋಡಿ.
ಸರ್, ಗುತ್ತಿಗೆದಾರ ಸಂಘ ಕೊಟ್ಟರು ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
KRIDಯಲ್ಲಿ ಕೊಡೋದು ಬಿಡೋದು ವಿವೇಚನೆ ಇರೋ ಸಂಬಂಧಪಟ್ಟಂಥ ಶಾಸಕರದು ಒಂದನೇದು. ಆಮೇಲೆ KRIDಯಲ್ಲಿರ್ಬೋದು, ನಾವು ಎಲ್ಲ ಕಾಂಟ್ರಾಕ್ಟ್ಗಳು ನಾವು ತೊಗೊಳಕ್ಕಾಗಲ್ಲ, ನಮ್ಮದು ಇತಿಮಿತಿ ಅಂತ ಇರ್ತವೆ. ಒಂದು ನಿಮಿಷ ಸರ್, ಒಂದು ನಿಮಿಷ. 2 ಕೋಟಿಗಿಂತ ಹೆಚ್ಚು ನಾವು ತೊಗೊಳಕ್ಕಾಗೋದಿಲ್ಲ. ಮತ್ತು ಹಿಂದಿನ ಸರ್ಕಾರಗಳಲ್ಲಿ ನೀವು KKRDBನಲ್ಲಿ ನೀವು ನೋಡಿ, ಬೆಂಚ್ಗಳು ತೊಗೊಂಡಾರ, ಎಲೆಕ್ಟ್ರಾನಿಕ್ ಐಟಮ್ಗಳು ತೊಗೊಂಡಾರ, ಎಲ್ಲ ತೊಗೊಂಡಾರ. ನಾವು ಬಂದ ಮೇಲೆ ಅವೆಲ್ಲನೂ ನಿಷೇಧ ಮಾಡಿ ಬರೀ ಇಂಜಿನಿಯರಿಂಗ್ ವರ್ಕ್ಸಿಗೆ ಮಾತ್ರ ನಿಮಗೆ ಅನುಮೋದನೆಯನ್ನು ಕೊಡ್ತಾ ಇದ್ದೀವಿ ಅಂದ್ಬಿಟ್ಟು ನಾವು ಹೇಳಿದ್ವಿ. ಅಂದರೆ ಎಲ್ಲ ಪ್ರೊಕ್ಯೂರ್ಮೆಂಟು KRIDL ಥ್ರೂನೇ ಆಗ್ತಾ ಇತ್ತು. ಕಿಯೋನಿಕ್ಸ್ ಹಿಂದಿನ ಸರ್ಕಾರದಲ್ಲಿ ಕಿಯೋನಿಕ್ಸ್ ಅವರು ಬಿಲ್ಡಿಂಗ್ ಕಟ್ತಾ ಇದ್ರು, KRIDL electronics ಖರೀದಿ ಮಾಡ್ತಾ ಇದ್ರು.
ಸೊ ಅವೆಲ್ಲನೂ ಕೂಡ ನಿಲ್ಲಿಸಿದ್ದೇವೆ. ಈಗ ಅಂಥದ್ದೆಲ್ಲ ನಾನು ಲೋಪ ಆಗಿದ್ರೆ, ಅಂದರೆ with respect to quality of work, ಅದರಲ್ಲಿ ನಾವು ಆ್ಯಕ್ಷನ್ ತಗೋತೀವಿ. ಯಾವುದಾದ್ರೂ ನೀವು ಹಿಂಗೆ ಇಂಥ ಕಡೆ ಆಗಿದೆ, ಚಿತ್ತಾಪುರ್ನಲ್ಲಾಗಿದೆ, ಕೊಪ್ಪಳದಲ್ಲಾಗಿದೆ, ಬೀದರ್ನಲ್ಲಾಗಿದೆ ಅಂತ ಹೇಳಿದ್ರೆ we will definitely take action. Overlapping ಅಂದರೆ ಅದು ನೋಡ್ಕೋಬೇಕಾಗಿರೋದು ಯಾರು? ಅಲ್ಲಿ ಲೋಕಲ್ ಇಂಜಿನಿಯರ್ಸ್ ನೋಡ್ಕೋಬೇಕು, ಅಲ್ಲಿ ಮುಖಂಡರು ನೋಡ್ಕೋಬೇಕು. ಈಗ ಒಂದೊಂದು ಸರಿ ಏನಾಗಿರ್ಬೋದು ಅಂದರೆ, ಒಂದು ಯಾವುದೋ ಒಂದು ಇಂಟರ್ನಲ್ ರೋಡ್ ತೊಗೊಂಡಿರ್ತೀವಿ, ನಮ್ಮ ಮನೆಯಿಂದ ನಿಮ್ಮ ಮನೆ, ನಿಮ್ಮ ಮನೆಯಿಂದ ಅವ್ರ ಮನೆ ತನಕ.
ಇನ್ನೊಂದು
ನಮ್ಮ ಭಾಗ KRIDL ಕೊಟ್ಬಿಟ್ಟಿರ್ತಾರೆ, ಯಾವುದೋ ಹೆಡ್ ಆಫ್ ಅಕೌಂಟ್ ಬೇರೆ ಇರ್ತಾರೆ ಅಂತ, ಅದು UDನಲ್ಲಿ ಬರುತ್ತೆ ಅಂತ ಅವ್ರಿಗೆ ಕೊಟ್ಬಿಟ್ಟಿರ್ತಾರೆ. ಸೊ ಅದು ಸ್ಪೆಸಿಫಿಕ್ ಆಗಿದ್ರೆ ನಾವು ಹೇಳ್ಬೋದು ಸರ್, ಇಲ್ಲಿದ್ರೆ ಭಾಳ ಜನರಿಕ್ ಆಗ್ತದೆ ಇದು. 114 ಇದ್ದಾಗ ಅಂಥವ್ರಿಗೆ ಬೆಲೆ ಇತ್ತು, 140 ಇದ್ದಾಗ ಹೇಳಿರೋ ಮಾತುಗಳಿಗೆಲ್ಲ ಬೆಲೆ ಕೊಡಬಾರ್ದು.
Sir, thank you.